ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಸಮಾಜಶಾಸ್ತ್ರದಲ್ಲಿ ಅಭ್ಯಾಸವನ್ನು ಮುಂದುವರಿಸುತ್ತಾ ಹೋಗುವ ಮೂಲ ಪುರುಷರು ಏನೆನ್ನುತ್ತಾರೆ ಎನ್ನುವಂತಹ ಪ್ರಶ್ನೆಗಳನ್ನು ನಾವು ಈಗಾಗಲೇ ತಿಳಿತಾ ಹೋದೆವು. ಅಗಸ್ಟ್ ಕಾಮ್ಟರ್ ಬಗ್ಗೆ ಈ ಕಳೆದ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೇವೆ. ಹರ್ಬರ್ಟ್ ಸ್ಪೆನ್ಸರ್ ಬಗ್ಗೆ ಕೂಡ ತಿಳಿದಿದ್ದೇವೆ. ಇವತ್ತು ಎಮಿಲೆ ಡರ್ಕಿಮ್ ಅವರು ಯಾವ ರೀತಿಯ ಸಿದ್ಧಾಂತಗಳನ್ನು ತಿಳಿಸಿದರು ಎನ್ನುವಂಥದ್ದನ್ನು ಓದ್ತಾ ಹೋಗುವ. ಎಮಿಲೆ ಡರ್ಕಿಮ್ ಅವರು ಫ್ರಾನ್ಸಿನ ಸಮಾಜಶಾಸ್ತ್ರಜ್ಞರು. ಅವರು ಮೊದಲ ಅನುಭವಾತ್ಮಕ ಸಮಾಜಶಾಸ್ತ್ರಜ್ಞರೆಂದು ಇಂದು ಪರಿಗಣಿಸಲಾಗಿದೆ. ಇವರನ್ನು ಆಧುನಿಕ ಸಮಾಜಶಾಸ್ತ್ರದ ಮೂಲ ಪಿತಾಮಹ ಎಂಬುದಾಗಿ ಕರೆಯುವುದುಂಟು. ಅಗಸ್ಟ್ ಕಾಮ್ಟರವರು ಸಮಾಜಶಾಸ್ತ್ರಕ್ಕೆ ಬುನಾದಿ ಹಾಕಿದರು, ಎಮಿಲೆ ಡರ್ಕಿಮ್ ಅವರು ಅದನ್ನು ಮುಂದುವರಿಸಿ ಬೆಳೆಸಿದರು ಎನ್ನುವುದು ಹೇಳುತ್ತಾರೆ. The Rules of Sociological Methods ಎಂಬ ಡರ್ಕಿಮ್ ಅವರ ಗ್ರಂಥವು ಸಮಾಜದ ಅಧ್ಯಯನಕ್ಕೆ ಅನುಸರಿಸುವ ವಿಧಾನದ ಪ್ರಾಮುಖ್ಯತೆಯನ್ನು ತಿಳಿಸುತ್ತದೆ. ಸಮಾಜಶಾಸ್ತ್ರೀಯ ಅನ್ವೇಷಣೆಗೆ ಸ್ಪಷ್ಟ ನಿಯಮಗಳನ್ನು ಡರ್ಕಿಮ್ ರೂಪಿಸಿದ್ದಾರೆ. ಈ ಕೊಡುಗೆಯನ್ನು ವಿಶಾಲವಾಗಿ ನಾಲ್ಕು ಗುರಿಗಳಲ್ಲಿ ನಮೂದಿಸಲಾಗಿದೆ. ಒಂದು, ಸಮೂಹ ವಾಸ್ತವತೆಯ ಅಧ್ಯಯನದ ಮೂಲಕ ಸಮಾಜಶಾಸ್ತ್ರದ ವಸ್ತು ವಿಷಯವನ್ನು ವ್ಯಾಖ್ಯಾನಿಸುವುದು. ಎರಡು, ಸಾಮಾಜಿಕ ವಾಸ್ತವಾಂಶಗಳ ಅಧ್ಯಯನವು ಸಮಾಜಶಾಸ್ತ್ರದ ವಸ್ತು ವಿಷಯವಾಗಿದೆ. ಮೂರು, ಅವಲೋಕನ ಶಕ್ತಿಯ ಮೇಲೆ ಸಮಾಜದ ಅಧ್ಯಯನ. ನಾಲ್ಕು, ಸಮಾಜಗಳ ವರ್ಗೀಕರಣವು ಅವುಗಳ ರಚನೆ ಮತ್ತು ಸಂಕೀರ್ಣತೆಯ ಆಧಾರದ ಮೇಲೆ ಆಗಿದೆ. ಡರ್ಕಿಮ್ ಅವರ ಪ್ರಕಾರ ಸಾಮಾಜಿಕ ವಾಸ್ತವಾಂಶಗಳ ವೈಜ್ಞಾನಿಕ ಅಧ್ಯಯನವು ಸಮಾಜಶಾಸ್ತ್ರದ ವಸ್ತು ವಿಷಯವಾಗಿದೆ. ಸಮಾಜದ ಹೆಚ್ಚು ಗೋಚರಾಂಶಗಳು ಸಾಮಾಜಿಕ ವಾಸ್ತವಾಂಶಗಳಾದ್ದರಿಂದ ಅವುಗಳು ಸಾಮಾಜಿಕ ವಾಸ್ತವತೆಯನ್ನು ಪ್ರತಿನಿಧಿಸುತ್ತದೆ. ಸಾಮಾಜಿಕ ವಾಸ್ತವಾಂಶಗಳು ಸಮಾಜದ ಸೃಷ್ಟಿಯಾದ್ದರಿಂದ ಅವುಗಳು ಸಾಮೂಹಿಕ ಪ್ರಜ್ಞೆಯನ್ನು ಕೂಡ ಪ್ರತಿನಿಧಿಸುತ್ತದೆ. ಇಲ್ಲಿ ಮುಖ್ಯವಾಗಿ ಎಮಿಲೆ ಡರ್ಕಿಮ್ನವರ ಬಗ್ಗೆ ಕೇಳಿದಾಗ ಅವರ ಸಾಮಾಜಿಕ ವಾಸ್ತವಾಂಶಗಳು ಎರಡು ಗುಣಲಕ್ಷಣಗಳನ್ನು ಹೊಂದಿದೆ. ಒಂದು ಬಾಹ್ಯ ಮತ್ತು ಒಂದು ನಿರ್ಬಂಧ. ಬಾಹ್ಯತೆ ಸಾಮಾಜಿಕ ವಾಸ್ತವಾಂಶಗಳು ಹೊರಗಿನವು. ನಿರ್ಬಂಧವಾಗಿರುವಂಥದ್ದು ಸಾಮಾಜಿಕ ವಾಸ್ತವಾಂಶಗಳನ್ನು ಯಾರೂ ಅನುಸರಿಸುವುದಿಲ್ಲವೋ ಅಂತಹವರನ್ನು ಶಿಸ್ತಿಗೆ ಒಳಪಡಿಸುವ ಶಕ್ತಿ ಸಾಮಾಜಿಕ ವಾಸ್ತವಾಂಶಗಳಿಗೆ ಇದೆ ಎನ್ನುವಂಥದ್ದನ್ನು ಹೇಳುವಂಥದ್ದು. ಮುಖ್ಯವಾಗಿ ಎಮಿಲೆ ಡರ್ಕಿಮ್ ಅವರ ಸಿದ್ಧಾಂತ ಆತ್ಮಹತ್ಯೆಯ ಸಿದ್ಧಾಂತ. ಆತ್ಮಹತ್ಯೆಯ ಸಿದ್ಧಾಂತವನ್ನು ತಿಳಿಸಿ ಅಂತ ಕೇಳುವ ಒಂದು ಪ್ರಶ್ನೆ ಉಂಟು. ಎಮಿಲೆ ಡರ್ಕಿಮ್ ಅವರ ಆತ್ಮಹತ್ಯೆಯ ಸಿದ್ಧಾಂತವನ್ನು ವಿವರಿಸಿ ಅಂತ ಕೇಳಿದಾಗ ಅವರ ಬಗ್ಗೆ ಬರೆದು ನಂತರ ಅವರ ಆತ್ಮಹತ್ಯೆಯ ಸಿದ್ಧಾಂತವನ್ನು ಬರೀಬೇಕು. ಇದು ಡರ್ಕಿಮ್ ಅವರ ಒಂದು ಪ್ರಧಾನ ಕೊಡುಗೆ. ಬಹಳ ಕಾಲದವರೆಗೆ ಫ್ರಾನ್ಸಿನ ಪೊಲೀಸ್ ಠಾಣೆಯಲ್ಲಿ ಅವರು ವೈಯಕ್ತಿಕವಾಗಿ ಸಂಗ್ರಹಿಸಿದ ಅನುಭವಾತ್ಮಕ ಮಾಹಿತಿಯ ಆಧಾರದ ಮೇಲೆ ಈ ಒಂದು ಕೃತಿ ಬಂದಿದೆ.
ಮಾನಸಿಕ ಜೈವಿಕ ಅಂಶಗಳಿಂದಾದ ಪರಿಸ್ಥಿತಿ ಅಥವಾ ಹವಾಗುಣ ಪರಿಸ್ಥಿತಿಗಳಿಂದಾಗಿ ಆತ್ಮಹತ್ಯೆ ಸಂಭವಿಸುತ್ತದೆ ಎಂದು ಡರ್ಕಿಮ್ ಅವರು ಅವಲೋಕಿಸಿದ್ದಾರೆ. ಸಾಮಾಜಿಕ ವಾಸ್ತವಾಂಶಗಳು ದುರ್ಬಲಗೊಳ್ಳುವುದರಿಂದ ಆತ್ಮಹತ್ಯೆಯು ಇಡಿಯಾಗಿ ಸಾಮಾಜಿಕವಾದುದಂತಾಗಿದೆ. ವ್ಯಕ್ತಿ ತನ್ನ ವ್ಯಕ್ತಿ ಸ್ವಾತಂತ್ರ್ಯವು ಪೇಚಿನಲ್ಲಿದೆ ಎಂದು ಭಾವಿಸಿ ಸಮಾಜದಲ್ಲಿ ಅವನು ಉಳಿದುಕೊಳ್ಳಲು ಅಸಮರ್ಥನಾಗಿರುವುದನ್ನು ಇದು ತೋರಿಸುತ್ತದೆ. ಆತ್ಮಹತ್ಯೆಯನ್ನು ಮೂರು ಭಾಗಗಳಾಗಿ ಡರ್ಕಿಮ್ ವರ್ಗೀಕರಿಸಿದ್ದಾರೆ. ಒಂದು, ಸ್ವಾಭಿಮಾನದ ಆತ್ಮಹತ್ಯೆ. ಎರಡು, ಪರಹಿತ ಆತ್ಮಹತ್ಯೆ. ಮೂರು, ವೈಪರೀತ್ಯದ ಆತ್ಮಹತ್ಯೆ. ಸ್ವಾಭಿಮಾನದ ಆತ್ಮಹತ್ಯೆ ಏನು? ಸ್ವಾಭಿಮಾನದ ಆತ್ಮಹತ್ಯೆಯಲ್ಲಿ ಈ ಬಗೆಯ ಆತ್ಮಹತ್ಯೆಯು ಸ್ವಾರ್ಥಪರತೆಯ ಫಲಿತಾಂಶ. ಕೆಲವು ಜನರು ಏಕಾಂಗಿಯಾಗಿರುತ್ತಾರೆ, ಅವರಿಗೆ ಸ್ನೇಹಿತರಿರುವುದಿಲ್ಲ, ಕುಟುಂಬದ ಬಂಧಗಳಿರುವುದಿಲ್ಲ. ಅವರಿಗೆ ಆಶಾಭಂಗ ಉಂಟಾದಾಗ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುತ್ತಾರೆ. ಈ ನಿರ್ಧಾರದಿಂದ ಹಿಂಬರಲು ಅವರಿಗೆ ಯಾವುದೇ ಸಾಮಾಜಿಕ ಬಂಧಗಳಿರುವುದಿಲ್ಲ. ಎರಡು, ಪರಹಿತ ಆತ್ಮಹತ್ಯೆ. ಸಮಾಜದ ಸಮುದಾಯದ ಅನುಕೂಲಕ್ಕೋಸ್ಕರ ವ್ಯಕ್ತಿ ಜೀವನವನ್ನು ತೊರೆಯುವಂಥದ್ದು, ಆತ್ಮಹತ್ಯೆಯನ್ನು ಮಾಡುವಂಥದ್ದು. ಮೂರು, ವೈಪರೀತ್ಯದ ಆತ್ಮಹತ್ಯೆ. ಇದು ಸಾಮಾಜಿಕ ಅವ್ಯವಸ್ಥೆಯ ಪ್ರತಿಫಲ. ಶೋಚನೀಯ ಪರಿಸ್ಥಿತಿ ಉದ್ಭವವಾದಾಗ ಸಮುದಾಯಕ್ಕೆ ತನ್ನ ಮುಖವನ್ನು ತೋರಿಸಲು ಅಸಮರ್ಥನಾಗಿದ್ದೇನೆಂದು ವ್ಯಕ್ತಿ ಭಾವಿಸುತ್ತಾನೆ. ಅವಮಾನ ಜೀವನಕ್ಕಿಂತ ಅವನಿಗೆ ಸಾವೇ ಆದ್ಯತೆ ಉಳ್ಳದ್ದಾಗಿದೆ ಎಂದು ಭಾವಿಸಿ ಮಾಡುವಂಥ ಕೆಲಸ. ಒಟ್ಟಿನಲ್ಲಿ ಆತ್ಮಹತ್ಯೆಯ ಸಿದ್ಧಾಂತದಲ್ಲಿ ಮೂರು ವಿಧ ಕಾಣ್ತೇವೆ: ಸ್ವಾಭಿಮಾನದ ಆತ್ಮಹತ್ಯೆ, ಪರಹಿತದ ಆತ್ಮಹತ್ಯೆ, ಹಾಗೆ ವೈಪರೀತ್ಯದ ಆತ್ಮಹತ್ಯೆ. ಇನ್ನು ಎಮಿಲೆ ಡರ್ಕಿಮ್ ಅವರ ಬಗ್ಗೆ ಇನ್ನಷ್ಟು ಬರೆಯುವಾಗ ಅವರು ಎರಡು ಬಗೆಯ ಸಮಾಜವನ್ನು ಎಮಿಲೆ ಡರ್ಕಿಮ್ ಅವರು ಎರಡು ಭಾಗಗಳಾಗಿ ವರ್ಗೀಕರಿಸಿದ್ದಾರೆ. ಅದು ಒಂದು ಸರಳ ಸಮಾಜ, ಮತ್ತೊಂದು ಸಂಕೀರ್ಣ ಸಮಾಜ. ಸರಳ ಸಮಾಜದಲ್ಲಿ ಶ್ರಮ ವಿಭಜನೆ ಸರಳವಾಗಿರ್ತದೆ ಮತ್ತು ಒಬ್ಬ ವ್ಯಕ್ತಿ ಹಲವಾರು ಶ್ರಮದ ಕೆಲಸಗಳನ್ನು ಮಾಡುತ್ತಾನೆ. ಅಲ್ಲಿ ಐಕ್ಯತೆಯು ಯಾಂತ್ರಿಕ ಐಕ್ಯತೆಯಾಗಿರ್ತದೆ. ಸಮಾಜದಲ್ಲಿ ಶ್ರಮವು ಯಾಂತ್ರಿಕವಾಗಿ ನಡೆಯುತ್ತಿರುತ್ತದೆ, ಏಕೆಂದರೆ ವ್ಯಕ್ತಿಗಳು ನಿಯಮಗಳನ್ನಾಗಲಿ ಅಧಿಕಾರವನ್ನಾಗಲಿ ಪ್ರಶ್ನಿಸುವುದಿಲ್ಲ. ಸಂಕೀರ್ಣ ಸಮಾಜ. ಸಂಕೀರ್ಣ ಸಮಾಜದಲ್ಲಿ ಶ್ರಮ ವಿಭಜನೆಯು ಪರಿಣತಿಗೊಂಡಿರುತ್ತದೆ. ಪರಿಣತಿಯ ಬಗೆಗಳಿಂದಾಗಿ ಅವಲಂಬನೆ ಹೆಚ್ಚು. ಇಲ್ಲಿ ಶ್ರಮ ವಿಭಜನೆಯು ತಮ್ಮ ಶರೀರದ ಭಾಗಗಳನ್ನು ನಾವು ಕಾಣುವಂತೆ ಇರ್ತದೆ. ಶರೀರದ ಪ್ರತಿಯೊಂದು ಭಾಗವು ಸ್ವತಂತ್ರವಾಗಿರ್ತದೆ, ಆದರೆ ಅದೇ ಸಮಯದಲ್ಲಿ ಕಾರ್ಯನಿರ್ವಹಿಸಲು ಇತರೆ ಭಾಗಗಳ ಜೊತೆ ಹೆಚ್ಚು ಅವಲಂಬನೆ ಹೊಂದಿರುತ್ತದೆ. ಹೀಗೆ ಐಕ್ಯತೆಯ ಸ್ವರೂಪವು ಜೈವಿಕ ಐಕ್ಯತೆಯಾಗಿದೆ. ಕಾರ್ಲ್ ಮಾರ್ಕ್ಸ್ ಅವರ ಬಗ್ಗೆ ಇನ್ನೂ ಬರುವಂತಹ ಮುಖ್ಯವಾದ ಪ್ರಶ್ನೆ ಕಾರ್ಲ್ ಮಾರ್ಕ್ಸ್. ಕಾರ್ಲ್ ಮಾರ್ಕ್ಸ್ ಅವರು ಮುಖ್ಯವಾಗಿ ವರ್ಗ ಹೋರಾಟ ಸಿದ್ಧಾಂತವನ್ನು ಮಾಡ್ತಾರೆ. ಅವರ ಸಿದ್ಧಾಂತ ವರ್ಗ ಹೋರಾಟ ಸಿದ್ಧಾಂತ. ಕಾರ್ಲ್ ಮಾರ್ಕ್ಸರವರು ಒಬ್ಬ ಸಮಾಜಶಾಸ್ತ್ರಜ್ಞರಾಗಿಲ್ಲದಿದ್ದರೂ ಕೂಡ ಅವರು ಹೆಚ್ಚಿನ ಬರವಣಿಗೆಯ ಸ್ವರೂಪದಲ್ಲಿ ಸಮಾಜಶಾಸ್ತ್ರೀಯವಾಗಿದೆ. ಕಾರ್ಲ್ ಮಾರ್ಕ್ಸ್ ಸಮಾಜವನ್ನು ನಾವು ಅರ್ಥ ಮಾಡಿಕೊಳ್ಳಲು ಕಾಣಿಕೆಯನ್ನು ನೀಡಿದ್ದಾರೆ. ಅವರ ಬರಹಗಳು ಬಹಳಷ್ಟು ಸಂಖ್ಯೆಯ ಸಮಾಜಶಾಸ್ತ್ರಜ್ಞರನ್ನು ಪ್ರಭಾವಿಸಿದೆ. ಕಾರ್ಲ್ ಮಾರ್ಕ್ಸರವರ ಒಂದು ಪ್ರಧಾನ ಕೊಡುಗೆ ವರ್ಗ ಹೋರಾಟ ಸಿದ್ಧಾಂತ.
ಅವರು ಈ ವಾದವನ್ನು ಮಂಡಿಸಿದ್ದಾರೆ. ಸಮಾಜದಲ್ಲಿ ಘರ್ಷಣೆಯು ಯಾವಾಗಲೂ ಇರ್ತದೆ, ಏಕೆಂದರೆ ವರ್ಗಗಳ ನಡುವಿನ ವೈರುಧ್ಯಗಳ ಅವಶ್ಯವಾದ ಫಲವೇ ಘರ್ಷಣೆ. ಆರ್ಥಿಕತೆಯನ್ನು ಯಾವ ರೀತಿ ಹೊಂದಲಾಗಿದೆ ಮತ್ತು ಸಂಘಟಿಸಲಾಗಿದೆ ಎಂಬುದರಿಂದ ಸಮಾಜದ ಸ್ವರೂಪವು ನಿರ್ಧರಿತವಾಗಿದೆ. ಆರ್ಥಿಕ ವ್ಯವಸ್ಥೆಯಲ್ಲಿ ಉತ್ಪಾದನಾ ಸ್ವರೂಪದೊಂದಿಗಿನ ಸಂಬಂಧದಲ್ಲಿ ಸಂಘಟನೆಗೊಂಡಿರುವಂತಹ ಸಾಮಾಜಿಕ ವರ್ಗಗಳ ಆಧಾರದ ಮೇಲೆ ಸಮಾಜಗಳನ್ನು ಮಾರ್ಕ್ಸ್ ವಿಶ್ಲೇಷಿಸಿದ್ದಾರೆ. ಸಮಾಜವನ್ನು ವರ್ಗೀಕರಿಸಿರುವುದು. ಕಾರ್ಲ್ ಮಾರ್ಕ್ಸ್ರವರು ಸಮಾಜವನ್ನು ವರ್ಗೀಕರಿಸುವುದು ಈ ರೀತಿಯಾಗಿದೆ. ಪ್ರಾಚೀನ ಸಮತಾವಾದದ ಹಂತ. ಇವುಗಳು ಈ ಪಾಯಿಂಟ್ಸ್ಗಳನ್ನೇ ನೀವು ಬರೆದ್ರಾಯಿತು. ಕಾರ್ಲ್ ಮಾರ್ಕ್ಸ್ ಬಗ್ಗೆ ಪ್ರಶ್ನೆ ಬಂದಾಗ ಅವರು ಸಮಾಜವನ್ನು ಈ ರೀತಿ ವರ್ಗೀಕರಿಸಿದ್ದಾರೆ. 1, ಪ್ರಾಚೀನ ಸಮತಾವಾದದ ಹಂತ. 2, ಪುರಾತನ ಸಮಾಜ. 3, ಉಳಿಗಮಾನ್ಯ ಸಮಾಜ. 4, ಬಂಡವಾಳಶಾಹಿ ಸಮಾಜ. 5, ಆಧುನಿಕ ಸಮತಾವಾದ ಸಮಾಜ. ಈ ಒಂದು ಸಮಾಜವನ್ನೇ ಅವರು ವಿವರಿಸ್ತಾ ಹೋಗಿರುವಂಥದ್ದು. ಇನ್ನು ಬಂದಿರುವಂತಹ ಮೂಲಪುರುಷ ಅಂದರೆ ಮ್ಯಾಕ್ಸ್ ವೆಬರ್. ಮ್ಯಾಕ್ಸ್ ವೆಬರ್ ಅವರು ಜರ್ಮನಿನ ಸಮಾಜಶಾಸ್ತ್ರಜ್ಞರು. ಇವರು ಗಣನೀಯವಾದ ಕೊಡುಗೆಯನ್ನು ನೀಡಿದ್ದಾರೆ. ಕಾರಣಾತ್ಮಕ ವಿವರಣೆ, ಅದರ ಪಥ ಪರಿಣಾಮಗಳು, ಸಂಭವಿಸುವ ಸಾಮಾಜಿಕ ಕ್ರಿಯೆ ನಿರೂಪಣಾತ್ಮಕ ಅರ್ಥೈಸುವಿಕೆಯ ಪ್ರಯತ್ನಗಳ ಒಂದು ವಿಜ್ಞಾನ ಎಂಬುದಾಗಿ ಮ್ಯಾಕ್ಸ್ ವೆಬರ್ ಅವರು ಸಮಾಜಶಾಸ್ತ್ರವನ್ನು ವ್ಯಾಖ್ಯಾನಿಸಿದ್ದಾರೆ. ಅವರು ಸಾಮಾಜಿಕ ಕ್ರಿಯೆಗಳನ್ನು 4 ಬಗೆಗಳಾಗಿ ವ್ಯತ್ಯಾಸವನ್ನು ಮಾಡ್ತಾ ಇದ್ದಾರೆ. 1, ಸಾಂಪ್ರದಾಯಿಕ ಅಧಿಕಾರ. ಮ್ಯಾಕ್ಸ್ ವೆಬರ್ ಅವರ ಸಾಮಾಜಿಕ ಕ್ರಿಯೆಯ 4 ಬಗೆಗಳು: ಸಾಂಪ್ರದಾಯಿಕ ಅಧಿಕಾರ, 2, ಭಾವನಾತ್ಮಕ ಕ್ರಿಯೆ, 3, ಮೌಲ್ಯಾಧಾರಿತ ಕ್ರಿಯೆ, 4, ಗುರಿ ನಿರ್ಧರಿತ ಕ್ರಿಯೆ. ಸಾಂಪ್ರದಾಯಿಕ ಅಧಿಕಾರ ಪರಂಪರಾಗತವಾಗಿ ಬಂದಿರುವಂಥ ನಿಯಮಗಳು, ಪದ್ಧತಿಗಳು, ಲೋಕರೂಢಿಗಳು, ಸಂಪ್ರದಾಯಗಳ ಪ್ರಕಾರ ಆಗಿರುವಂಥದ್ದು. ಭಾವನಾತ್ಮಕ ಕ್ರಿಯೆ ಎನ್ನುವಂಥದ್ದು ಸಂತೋಷ, ಈರ್ಷೆ, ಕೋಪ, ಪ್ರಬಲ ಭಾವನೆಗಳು. ಮೌಲ್ಯಾಧಾರಿತ ಕ್ರಿಯೆ ಎಂದರೆ ದೇಶಭಕ್ತಿಯ ಸ್ಫೂರ್ತಿ, ತ್ಯಾಗ, ಕ್ಷೇಮಾಭಿವೃದ್ಧಿಯಂಥ ಕೆಲವು ಮೌಲ್ಯಗಳ ಈಡೇರಿಕೆಗಾಗಿ ಮೌಲ್ಯ ದೃಷ್ಟಿಕೋನವುಳ್ಳ ಸಾಮಾಜಿಕ ಕ್ರಿಯೆ. 4, ಗುರಿ ನಿರ್ಧರಿತ ಕ್ರಿಯೆ. ಗುರಿ ದೃಷ್ಟಿಕೋನವುಳ್ಳ ಸಾಮಾಜಿಕ ಕ್ರಿಯೆ ಒಂದು ಕ್ರಿಯೆಯಾಗಿದ್ದು ಇದು ಒಬ್ಬರ ಹೃದಯದಲ್ಲಿ ಹುದುಗಿರುವ ಗುರಿಯನ್ನು ಈಡೇರಿಸುವ ಪೂರ್ವ ಯೋಜನೆಯಾಗಿದೆ. 4 ಭಾಗಗಳಾಗಿರುವ ಸಾಮಾಜಿಕ ಕ್ರಿಯೆಯು ಸಮಾಜದಲ್ಲಿ ಸಂಭವಿಸುವ ಕ್ರಿಯೆಗಳ ವಿವಿಧ ಬಗೆಗಳನ್ನು ವಿವರಿಸಲು ನಮಗೆ ಸಹಾಯವನ್ನು ಮಾಡುತ್ತದೆ. ಇನ್ನು ನೌಕರಶಾಹಿತ್ವ ಮಹತ್ವದ ಕೊಡುಗೆ. ಮ್ಯಾಕ್ಸ್ ವೆಬರ್ ಅವರು ನೌಕರಶಾಹಿತ್ವದ ಬಗ್ಗೆ ಕೂಡ ವಿವರಿಸಿದ್ದಾರೆ. ನೌಕರಶಾಹಿತ್ವದ ಬಗ್ಗೆ ಆದರೆ ದತ್ತಾಧಿಕಾರದ ಪ್ರಾಮುಖ್ಯತೆಗೆ ಬಗೆಗೆ ಮ್ಯಾಕ್ಸ್ ವೆಬರ್ ಅವರು ತಮ್ಮ ಜ್ಞಾನಕ್ಕೆ ಕೊಡುಗೆ ನೀಡಿದ್ದಾರೆ. ದತ್ತಾಧಿಕಾರವು ಅಧಿಕಾರಕ್ಕೆ ಸಂಬಂಧಿಸಿದೆ ಎಂದು ವೆಬರ್ ಅವರು ಹೇಳ್ತಾರೆ. ಅದರಲ್ಲಿ ಮುಖ್ಯವಾಗಿ ಎರಡು, ಸಾಂಪ್ರದಾಯಿಕ ದತ್ತಾಧಿಕಾರ ಮತ್ತು ವೈಚಾರಿಕ ದತ್ತಾಧಿಕಾರ. ಈ ರೀತಿಯ ಕೆಲವೊಂದು ಮುಖ್ಯವಾದ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ ಪಾಯಿಂಟ್ಸ್ ಬುಕ್ಕಲ್ಲಿ. ನಂತರ ಆ ಪಾಯಿಂಟ್ಸನ್ನೇ ವಿವರಿಸ್ತಾ ಹೋಗುವಂಥದ್ದು. ಎಲ್ಲವನ್ನೂ ಕೂಡ ಓದ್ಕೊಂಡು ಹೋದರೆ ನಮಗೆ ಅದು ನೆನಪಲ್ಲಿ ಕೂಡ ಉಳಿಯುವುದಿಲ್ಲ, ಹಾಗೆ ಅದು ಕಷ್ಟ ವಿಷಯ ಅಂತ ನಮಗೆ ಅನಿಸ್ತದೆ. ಆವಾಗ ನಾವು ಏನು ಮಾಡಬೇಕು ಅಂತ ಹೇಳಿದರೆ, ಉದಾಹರಣೆಗೆ ಈಗ ಮ್ಯಾಕ್ಸ್ ವೆಬರ್ ಅಂತ ತೆಕ್ಕೊಂಡಾಗ ಅವನು ಯಾರು? ಅವರು ಜರ್ಮನ್ನ ಸಮಾಜಶಾಸ್ತ್ರಜ್ಞರು ಅಂತ ಬರೆದು ಅವರ ಸಾಮಾಜಿಕ ಕ್ರಿಯೆಯ ವರ್ಗೀಕರಣದ ಬಗ್ಗೆ ಬರೀರಿ. ಮ್ಯಾಕ್ಸ್ ವೆಬರ್ ಅವರು ಸಾಮಾಜಿಕ ಕ್ರಿಯೆಯನ್ನು 4 ಬಗೆಗಳಾಗಿ ವಿಂಗಡಿಸಿದ್ದಾರೆ. ಆ 4 ಪಾಯಿಂಟ್ಸ್ಗಳನ್ನು ಬರೀರಿ. ಅದಾದ ನಂತರ ಅವರು ನೌಕರಶಾಹಿತ್ವದ ಬಗ್ಗೆ ಕೂಡ ಮಹತ್ವವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಅದಕ್ಕೆ ಮುಖ್ಯವಾಗಿ 2 ಅವರು ದತ್ತಾಧಿಕಾರಕ್ಕೆ ಪ್ರಾಮುಖ್ಯತೆಯನ್ನು ನೀಡಿದ್ದಾರೆ. ಯಾರು? ಮ್ಯಾಕ್ಸ್ ವೆಬರ್ ಅವರು. ಅದರಲ್ಲಿ ಒಂದು ಸಾಂಪ್ರದಾಯಿಕ ದತ್ತಾಧಿಕಾರ ಮತ್ತೊಂದು ವೈಚಾರಿಕ ದತ್ತಾಧಿಕಾರ ಎನ್ನುವಂತಹ ಒಂದು ಪಾಯಿಂಟ್ಸ್ಗಳನ್ನು ಬರೆದು ವಿವರಿಸ್ತಾ ಹೋಗಬೇಕು. ಆ ರೀತಿಯನ್ನು ಮಾಡಿಕೊಂಡು ಹೋದರೆ ನಿಮಗೆ ಬೇಗ ಬೇಗ ಓದಿ ಕೂಡ ಆಗ್ತದೆ, ಹಾಗೆ ಆ ಒಂದು ಪಾಯಿಂಟ್ಸ್ಗಳು ನೆನಪಿನಲ್ಲಿ ಇಡಲಿಕ್ಕೂ ಕೂಡ ನಮಗೆ ಸಹಾಯ ಆಗ್ತದೆ. ಇನ್ನು ಈ ಬ್ಲಾಕ್ 1ರಲ್ಲಿ ನಾವು ಓದಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆ ಯಾವುದು ಅಂತ ನೋಡ್ತಾ ಹೋಗುವ ಸ್ನೇಹಿತರೆ. ಇದರಲ್ಲಿ ಬರುವಂಥ ಒಂದು ಮುಖ್ಯವಾದ ಪ್ರಶ್ನೆ, ಸಮಾಜಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರದ ನಡುವಿನ ವ್ಯತ್ಯಾಸವನ್ನು ತಿಳಿಸಿ ಅಂತ ಒಂದು 5 ಅಂಕಕ್ಕೆ ಕೂಡ ಕೇಳಿದ್ದಾರೆ ಒಂದು ಪ್ರಶ್ನೆ. ಇದರಲ್ಲಿ ಸಾಮಾಜಿಕ ವಿಜ್ಞಾನಗಳ ಕ್ಷೇತ್ರದಲ್ಲಿ ಸಮಾಜಶಾಸ್ತ್ರದೊಂದಿಗೆ ನಿಕಟ ಸಂಬಂಧವನ್ನು ಹೊಂದಿರುವ ಮತ್ತೊಂದು ಸಾಮಾಜಿಕ ವಿಜ್ಞಾನ ಎಂದರೆ ರಾಜ್ಯಶಾಸ್ತ್ರ. ಸಮಾಜಶಾಸ್ತ್ರ ರಾಜ್ಯಶಾಸ್ತ್ರದೊಂದಿಗೆ ನಿಕಟ ಸಂಬಂಧವನ್ನು ಹೊಂದಿದೆ ಎನ್ನುವಂತೆ ಬ್ಯಾನ್ಸ್ ಅವರು ಹೀಗೆ ಬರೆದಿದ್ದಾರೆ. ಸಮಾಜಶಾಸ್ತ್ರ ಮತ್ತು ಆಧುನಿಕ ರಾಜಕೀಯ ಸಿದ್ಧಾಂತದ ಮಹತ್ವ ವಿಷಯವೇನೆಂದರೆ, ಕಳೆದ 30 ವರ್ಷಗಳಲ್ಲಿ ಅಭಿವೃದ್ಧಿಯ ಸಾಲಿನ ಜೊತೆ ರಾಜಕೀಯ ಸಿದ್ಧಾಂತದಲ್ಲಿ ಸಂಭವಿಸಿರುವಂತಹ ಬದಲಾವಣೆಗಳು ಸಮಾಜಶಾಸ್ತ್ರ ನೀಡಿರುವ ಸಲಹೆಗಳಾಗಿದೆ ಹಾಗೂ ಸೂಚನೆಗಳಾಗಿದೆ. ಅಂದರೆ ಸಮಾಜಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರ ನಡುವಿನ ಸಂಬಂಧ ಏನು ಅಥವಾ ಸಮಾಜಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರದ ವ್ಯತ್ಯಾಸ ಏನು ಅಂತ ಕೇಳಿದಾಗ ಅವರೇನು ಹೇಳ್ತಾ ಇದ್ದಾರೆ ಅಂದರೆ, ಅನೇಕ ವರ್ಷಗಳಿಂದ ಕೂಡ ರಾಜ್ಯಶಾಸ್ತ್ರದಲ್ಲಿ ರಾಜಕೀಯ ಸಿದ್ಧಾಂತದಲ್ಲಿ ಉಂಟಾಗುವಂಥ ಅನೇಕ ಮಹತ್ವದ ವಿಷಯಗಳನ್ನು, ಅದರಲ್ಲಿ ಸಂಭವಿಸುವಂತಹ ಬದಲಾವಣೆಗಳ ಬಗ್ಗೆ ಸಮಾಜಶಾಸ್ತ್ರ ನೀಡಿರುವಂತಹ ಸಲಹೆ, ಸಮಾಜಶಾಸ್ತ್ರ ನೀಡಿರುವಂತಹ ಸೂಚನೆ ಮತ್ತು ಸಲಹೆಯ ಮೇರೆಗೆ ರಾಜ್ಯಶಾಸ್ತ್ರದಲ್ಲಿ ಬದಲಾವಣೆಯಾಗಿದೆ ಎಂದು ಯಾರು ಹೇಳ್ತಾ ಇದ್ದಾರೆ? ಬಾರ್ನ್ಸ್ ಅವರ ಬರೆದಿದ್ದಾರೆ. ಇನ್ನು ಮಾರಿಸ್ ಗಿನ್ಬರ್ಗ್ ಅವರ ಪ್ರಕಾರ ಐತಿಹಾಸಿಕವಾಗಿ ರಾಜಕೀಯದಲ್ಲಿ ಮತ್ತು ಇತಿಹಾಸದ ತತ್ವದಲ್ಲಿ ಸಮಾಜಶಾಸ್ತ್ರ ತನ್ನ ಪ್ರಮುಖ ಬೇರುಗಳನ್ನು ಹೊಂದಿದೆ ಎಂದು ಅವರು ಹೇಳ್ತಾ ಇದ್ದಾರೆ. ಫ್ರ್ಯಾಂಕ್ಲಿನ್ ಹೆನ್ರಿ ಗಿಡ್ಡಿಂಗ್ ಅವರ ಪ್ರಕಾರ ನ್ಯೂಟನ್ ಅವರ ಚಲನೆಯ ನಿಯಮಗಳನ್ನು ಯಾರು ಕಲಿತಿಲ್ಲವೋ ಅಂಥವರಿಗೆ ಖಗೋಳಶಾಸ್ತ್ರ ಅಥವಾ ಜ್ವರ ಮಾಪನ ಪರಿವರ್ತಕದ ಬಗೆಗೆ ಬೋಧಿಸಿದಂತೆ ಸಮಾಜಶಾಸ್ತ್ರದ ಪ್ರಾಥಮಿಕ ತತ್ವಗಳನ್ನು ಯಾರು ಕಲಿತಿಲ್ಲವೋ ಅಂತಹ ವ್ಯಕ್ತಿಗಳಿಗೆ ರಾಜ್ಯದ ಸಿದ್ಧಾಂತವನ್ನು ಬೋಧಿಸಿದಂತಾಗುತ್ತದೆ. ಆದ್ದರಿಂದ ರಾಜ್ಯಶಾಸ್ತ್ರ ಮತ್ತು ಸಮಾಜಶಾಸ್ತ್ರಗಳೆರಡೂ ಕೂಡ ಒಂದೇ ಆಕೃತಿಯ ಎರಡು ಮುಖಗಳು ಅಥವಾ ಅಂಶಗಳೆಂದು GEG Catlin ಗಮನಿಸಿದ್ದಾರೆ. ಅವರ ಪ್ರಕಾರ ಒಬ್ಬೊಬ್ಬರ ಪ್ರಕಾರ ಸಮಾಜಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರದ ಬಗ್ಗೆ ಅವರು ಹೇಳ್ತಾ ಹೋಗ್ತಾರೆ. ನಿರ್ದಿಷ್ಟ ಬರಹಗಾರರೊಬ್ಬರನ್ನು ಸಮಾಜಶಾಸ್ತ್ರಜ್ಞ, ರಾಜಕೀಯ ಸಿದ್ಧಾಂತ ಅಥವಾ ತತ್ವಜ್ಞಾನಿ ಎಂದು ಪರಿಗಣಿಸಬೇಕೇ ಎಂಬುದನ್ನು ನಿರ್ಧರಿಸಲು ಕೆಲವೊಮ್ಮೆ ಕಷ್ಟ ಆಗ್ತದೆ. ಕೆಲವರು ಹೇಳ್ತಾರೆ, ಈ ಸಮಾಜಶಾಸ್ತ್ರವೇ ರಾಜ್ಯಶಾಸ್ತ್ರದ ಬದಲಾವಣೆಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ರಾಜ್ಯಶಾಸ್ತ್ರ ಬದಲಾವಣೆ ಆಗಬೇಕು ಅಂತ ಹೇಳಿದರೆ ಸಮಾಜಶಾಸ್ತ್ರ ಕೊಟ್ಟಿರುವಂತಹ ಮಾಹಿತಿ, ಅದು ಕೊಟ್ಟಿರುವಂತಹ ಸೂಚನೆಯಿಂದ ಅಂತ ಇನ್ನು ಕೆಲವರು ಹೇಳ್ತಾ ಇದ್ದಾರೆ. ಮಾನವ ಸಮಾಜದ ಸಂಘಟನೆ ಮತ್ತು ಸರಕಾರದ ತತ್ವಗಳೊಂದಿಗೆ ವ್ಯವಹರಿಸ್ತದೆ. ಬೇರೆ ಮಾತುಗಳಲ್ಲಿ ಹೇಳುವುದಾದರೆ, ರಾಜ್ಯದ ಪರಮಾಧಿಕಾರದ ಅಡಿಯಲ್ಲಿ ಸಂಘಟನೆಗೊಂಡಿರುವಂತಹ ಸಾಮಾಜಿಕ ಸಮೂಹಗಳ ಜೊತೆಗೆ ರಾಜ್ಯಶಾಸ್ತ್ರವು ಕೂಡ ವ್ಯವಹರಿಸ್ತದೆ. ಸಮಾಜಶಾಸ್ತ್ರೀಯ ಹಿನ್ನೆಲೆ ಇಲ್ಲದ ರಾಜ್ಯಶಾಸ್ತ್ರದ ಅಧ್ಯಯನವು ಅಪೂರ್ಣವಾಗ್ತದೆ. ಅದರಿಂದ ರಾಜ್ಯಶಾಸ್ತ್ರದ ಅಧ್ಯಯನ ಮಾಡುವಾಗ ಸಮಾಜಶಾಸ್ತ್ರವೂ ಕೂಡ ಬೇಕು. ಹಾಗೆ ಸಮಾಜಶಾಸ್ತ್ರದೊಂದಿಗೆ ರಾಜ್ಯಶಾಸ್ತ್ರವೂ ಕೂಡ ಒಳಗೊಂಡಿರ್ತದೆ. ಒಂದು ವೇಳೆ ಸಮಾಜಶಾಸ್ತ್ರದ ಹಿನ್ನೆಲೆಯಲ್ಲಿ ರಾಜ್ಯಶಾಸ್ತ್ರ ಅಧ್ಯಯನ ಇಲ್ಲ ಅಂತಾದರೆ, ಅಥವಾ ರಾಜ್ಯಶಾಸ್ತ್ರದ ಅಧ್ಯಯನದಲ್ಲಿ ಸಮಾಜಶಾಸ್ತ್ರದ ಹಿನ್ನೆಲೆ ಇಲ್ಲ ಅಂತಾದರೆ ಅದೊಂದು ಅಪೂರ್ಣವಾದುದು ಎಂದು ಹೇಳಿರುವುದು ಸರಿಯಾಗಿಯೇ ಇದೆ. ಸರಕಾರದ ಪ್ರಕಾರಗಳು, ಸರಕಾರದ ಅಂಗಸಂಸ್ಥೆಗಳ ಸ್ವರೂಪ, ರಾಜ್ಯದ ಚಟುವಟಿಕೆಯ ಕಾನೂನು ಕ್ಷೇತ್ರ ಇವುಗಳು ಸಾಮಾಜಿಕ ಪ್ರಕ್ರಿಯೆಯನ್ನು ನಿರ್ಧರಿಸಲ್ಪಡುತ್ತದೆ ಎಂದು ಹೇಳ್ತಾರೆ. ಈ ರೀತಿಯಾಗಿ ಒಂದಕ್ಕೊಂದು ಪೂರಕವಾಗಿದೆ ಎನ್ನುವ ವಿಚಾರವನ್ನು ನಾವು ಬರಿತಾ ಹೋಗಬೇಕು. ಇನ್ನು ಘಟಕ 6ರಲ್ಲಿ ಯಾವುದು ಮುಖ್ಯವಾದ ಪ್ರಶ್ನೆ ಬಂದಿದೆ ಅಂತ ನೋಡ್ಕೊಂಡು ಹೋಗುವ. ಇಲ್ಲಿ ಬಂದಿರುವಂತಹ ಮುಖ್ಯ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನಷ್ಟೇ ನಾವು ತಿಳಿತಾ ಹೋಗುವ ಸ್ನೇಹಿತರೆ. ಇಷ್ಟು ನಾವು ನೋಡಿದರೆ ಬ್ಲಾಕ್ 1ರಲ್ಲಿರುವಂತಹ ಎಲ್ಲ ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ನಾವು ತಿಳ್ಕೊಂಡೆವು. ಇನ್ನು ಬರುವಂಥದ್ದು ಬ್ಲಾಕ್ 2. ಬ್ಲಾಕ್ 2ರಲ್ಲಿ ಯಾವುದೆಲ್ಲ ಪ್ರಶ್ನೆಗಳು ಮುಖ್ಯವಾಗಿದೆ ಎನ್ನುವಂಥದ್ದು, ಅದರ ಪಾಯಿಂಟ್ಸ್ಗಳು ಯಾವುದಿದೆ ಅಂತ ಹೇಳಿ ನಾವು ಮುಂದಿನ ವಿಡಿಯೋದಲ್ಲಿ ತಿಳಿತಾ ಹೋಗುವ ಸ್ನೇಹಿತರೆ. ಇವಾಗ ನಾವು ಸಂಪೂರ್ಣವಾಗಿ ಸಮಾಜಶಾಸ್ತ್ರದಲ್ಲಿ ಬ್ಲಾಕ್ 1ರ ಎಲ್ಲ ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ತಿಳ್ಕೊಂಡಿದ್ದೇವೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.